ವಿಧಾನಸೌಧಕ್ಕೆ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಜೆಡಿಎಸ್ ವ್ಯಂಗ್ಯವನ್ನ ಮಾಡಿದೆ. ಪ್ರಶ್ನೆ ಕೇಳುವಂತ ಪತ್ರಕರ್ತರ ಕಂಡ್ರೆ ಸರ್ಕಾರಕ್ಕೆ ಭಯ ಯಾಕ್ರಿ? ಸಚಿವರ ಶಾಸಕರ ಭ್ರಷ್ಟಾಚಾರ ಪ್ರಶ್ನೆ ಮಾಡಿದ್ರೆ ಭಯ ಪಡ್ತಾರಾ? ಮಾಧ್ಯಮಗಳ ದನಿಯನ್ನ ಅಡಗಿಸುವುದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧ. ಸರ್ಕಾರದ ನಡೆಗೆ ಜೆಡಿಎಸ್ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾತಕ್ಕೋಸ್ಕರ ನಿರ್ಬಂಧವನ್ನ ಹೇಳಬೇಕು? ಹಾಗಾದ್ರೆ ಮಾಧ್ಯಮದವರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಕ್ಕಾಗಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರಾ, ಅಥವಾ ಪ್ರೈವಸಿ ಇರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ, ಅಥವಾ ಹೋದಲ್ಲೆಲ್ಲ ಹಿಂದೆ ಹಿಂದೆ ಬರ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ? ಯಾತಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಈಗ ಬಿಜೆಪಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾಕೆ ನಿರ್ಬಂಧವನ್ನ ಹೇರಬೇಕು? ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಜೆಡಿಎಸ್ ವ್ಯಂಗ್ಯವನ್ನ ಮಾಡ್ತಾ ಇದೆ. ಪ್ರಶ್ನೆ ಕೇಳುವಂತಹ ಪತ್ರಕರ್ತರನ್ನ ಕಂಡ್ರೆ ಸರ್ಕಾರಕ್ಕೆ ಏನು ಭಯ ಬಂದ್ಬಿಟ್ಟಿದ್ಯಾ? ಧ್ವನಿ ಅಡಗಿಸುವುದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಿ ಸರ್ಕಾರದ ನಡೆಗೆ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಭ್ರಷ್ಟಾಚಾರವನ್ನ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ಏನಾದ್ರು ಪ್ರಶ್ನೆಯನ್ನ ಮಾಡಿದ್ರೆ ಭಯ ಪಡ್ಬೇಕಾ? ಹಾಗಾದ್ರೆ ನಮ್ಮ ಒಳಗುಟ್ಟುಗಳೆಲ್ಲ ಹೊರಹೋಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಿರ್ಬಂಧವನ್ನ ಹೇರಿದ್ದಾರಾ? ಯಾತಕ್ಕೋಸ್ಕರ ಇಷ್ಟು ದಿನ ಇಲ್ಲದೆ ಇರುವಂತ ಹೊಸ ರೂಲ್ಸ್ ಇವಾಗ ಯಾಕೆ? ಅದು ಮಾಧ್ಯಮಗಳಿಗೆ ಯಾಕೆ? ಏನ್ ನಡೀತಾ ಇದೆ ಹಾಗಾದ್ರೆ? ಅಥವಾ ಅವರವರಲ್ಲಿ ಮೀಟಿಂಗ್ ಆಗಿ ಮಾಧ್ಯಮಗಳಿಗೆ ಒಳಗಡೆ ಬಿಡಬಾರ್ದು ಎನ್ನುವಂಥ ಒಂದು ಚರ್ಚೆ ಏನಾದ್ರೂ ಮೊದಲೇ ಆಗಿತ್ತಾ? ಯಾತಕ್ಕೋಸ್ಕರ ನಿರ್ಬಂಧವನ್ನ ಹೇರಬೇಕು ಅಂತ ಹೇಳಿ ಬಹಳ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಜೆಡಿಎಸ್ ಹಾಗೂ ಬಿಜೆಪಿಗರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಜೆಡಿಎಸ್ ವ್ಯಂಗ್ಯವನ್ನ ಮಾಡಿದೆ.